ಮುಸ್ಲಿಮರು ಹೆಚ್ಚಾದ್ರೆ ಆ ಬಳಿಕ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಒಂದು ಏರಿಯಾದಲ್ಲಿ ಮುಸ್ಲಿಮರು ಹೆಚ್ಚಾದ್ರೆ ಅಲ್ಲಿಗೆ ಹಿಂದೂಗಳು ಹೋಗುವಂತಿಲ್ಲ. ಹೋದ್ರೆ ಚುಡಾಯಿಸ್ತಾರೆ, ಅತ್ಯಾಚಾರ ಮಾಡ್ತಾರೆ, ದರೋಡೆ ಮಾಡ್ತಾರೆ ಇತ್ಯಾದಿ ಇತ್ಯಾದಿ ಪ್ರಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತಿರ್ತದೆ. ವೇದಿಕೆಗಳಿಂದ ಹೀಗೆ ಭಾಷಣ ಮಾಡುವವರಿದ್ದಾರೆ, ಜನರನ್ನ ಹೀಗೆ ಹೇಳ್ತಾ ಹೇಳ್ತಾ ನಂಬಿಸಿದವರಿದ್ದಾರೆ. ಆದರೆ ಮುಸ್ಲಿಮರು ಹೆಚ್ಚಿರುವ ಪ್ರದೇಶದಲ್ಲಿ ಹಿಂದೂಗಳು ಹೇಗಿದ್ದಾರೆ, ಅವರಿಗೆ ತೊಂದರೆ ಆಗ್ತಾ ಇದೆಯಾ ಅಥವಾ ಇದೊಂದು ಪ್ರೊಪಗಂಡವಾ ಎಂಬ ಬಗ್ಗೆ ತನಿಖಾ ವರದಿ ಬರೋದು ಬಹಳ ಕಡಿಮೆ. ಮುಸ್ಲಿಂ ಬಾಹುಳ್ಯ ಪ್ರದೇಶಕ್ಕೆ ಹೋದವರು ಮರಳಿ ಬಂದು ತಮ್ಮ ಪಾಸಿಟಿವ್ ಎಕ್ಸ್ಪೀರಿಯನ್ಸ್ ಅನ್ನ ಹೇಳೋದು ಕಡಿಮೆ, ಅಥವಾ ಹೇಳಿದ್ರೂ ಅದು ಸುದ್ದಿ ಆಗೋದು ಕಡಿಮೆ. ಇದೀಗ ಅನುಷ್ಕಾ ಪವಾರ್ ಎಂಬ ಯುವತಿ ಮುಸ್ಲಿಂ ಬಾಹುಳ್ಯ ಪ್ರದೇಶಕ್ಕೆ ಹೋಗಿ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ.
दोस्तों, इस समय 2 बज रहे हैं और मैं मुंब्रा में हूँ। सबसे बड़ी बात ये, यहाँ आने से पहले मेरे से बहुत लोगों ने कहा कि तू मुंब्रा जा रही है, मुंब्रा जा रही है, यहाँ पर मुस्लिम आबादी ज़्यादा है, मुस्लिम के एरिया में जा रही है, सेफ नहीं है। मेरे पापा खुद सोचने लगे, वो टीचर है जबकि वो खुद सोचने लगे कि मैं अपनी बेटी को भेजूं या नहीं भेजूं। लेकिन उन्होंने मेरे सर पर, जो खुद मुस्लिम है, औरंगजेब उनका नाम है, उनका चैनल है, उस पर भरोसा कर कर बात करके भेजा।
ಮಧ್ಯರಾತ್ರಿ 2 ಗಂಟೆಗೆ ಈ ಅನುಷ್ಕಾ ಪವಾರ್ ಮುಂಬ್ರಕ್ಕೆ ಹೋಗಿದ್ದಾರೆ. ಮುಂಬ್ರಾ ಅಂದ್ರೆ 80% ಮುಸ್ಲಿಮರೇ ಇರುವಂತಹ ಏರಿಯಾ. ಅಲ್ಲಿಗೆ ಹೋಗೋದಕ್ಕಿಂತ ಮೊದಲು ತಂದೆ ವಿರೋಧಿಸಿದ್ದರು, ಆ ಜಾಗ ಸೇಫ್ ಅಲ್ಲ ಅಂತ ಹೇಳಿದ್ರು. ಆದ್ರೆ ನಾನು ಸ್ವ ಇಚ್ಛೆಯಿಂದಲೇ ಹೋದೆ. ರಾತ್ರಿ 2 ಗಂಟೆಗೆ ನಾನು ಈ ಮುಂಬ್ರಾ ಏರಿಯಾದಲ್ಲಿದ್ದು video ಮಾಡ್ತಾ ಇದ್ದೇನೆ. ಈ ದೇಶದಲ್ಲಿ ಎಲ್ಲೂ ಸಿಗದ ಸುರಕ್ಷತೆಯ ಅನುಭವ ನನಗಾಗಿದೆ. ನಾನು ನಾನ್ ವೆಜ್ ತಿನ್ನಲ್ಲ, ಅದಕ್ಕಾಗಿ ಇಲ್ಲಿನ ಹೋಟೆಲ್ ಅವರು ನನಗೆ ವೆಜ್ ಆಹಾರವನ್ನು ಕೊಟ್ಟಿದ್ದಾರೆ. ನನಗೆ ಯಾವ ತೊಂದರೆಯನ್ನೂ ಮಾಡಿಲ್ಲ. ಪ್ರಚಾರಗಳೆಲ್ಲ ಸುಳ್ಳು ಎಂಬಂತೆ ಈ ಅನುಷ್ಕಾ ಪವಾರ್ video ಮಾಡಿ ಹಂಚಿಕೊಂಡಿದ್ದಾರೆ.
इस समय 2 बजे मैं मुंब्रा की सड़कों पर खड़ी हूँ, जहाँ पर 70 to 80% आबादी मुस्लिम है और मुझे इतना सेफ कहीं फील नहीं हुआ। मैं दिल्ली घूमी, मेरठ घूमी, मोदी नगर घूमी, गाजियाबाद घूमी, लेकिन जितना सेफ मुझे यहाँ फील हो रहा है कहीं नहीं हुआ। मैं बहुत जगह गई हूँ, बहुत शहर गई हूँ। यहाँ के जो MLA है डॉक्टर जितेंद्र आव्हाड, उन्होंने इस शहर को इतना अच्छा बना रखा है कि मुझे नहीं लगता कि इंडिया में इससे बेस्ट शहर कोई हो सकता है।
ಮುಸ್ಲಿಮರ ಬಗ್ಗೆ ಅಪಪ್ರಚಾರ ಮಾಡುವ ವ್ಯವಸ್ಥಿತ ಪ್ರಯತ್ನ ಈ ದೇಶದಲ್ಲಿ ನಡೆಯುತ್ತಿದೆ. ಸೋಷಿಯಲ್ ಮೀಡಿಯಾವನ್ನ ಇದಕ್ಕಾಗಿ ಬಳಸಲಾಗ್ತಿದೆ. ಮುಸ್ಲಿಮರನ್ನ ಅಪಾಯಕಾರಿಗಳಂತೆ, ಹಿಂದೂ ವಿರೋಧಿಗಳಂತೆ, ದೇಶದ್ರೋಹಿಗಳಂತೆ ಬಿಂಬಿಸಲಾಗ್ತಿದೆ. ಮುಸ್ಲಿಂ ಬಾಹುಳ್ಯ ಪ್ರದೇಶಗಳಿಗೆ ಹೋಗಬೇಡಿ ಎಂಬುದು ಈ ಅಪಪ್ರಚಾರಗಳಲ್ಲಿ ಒಂದು. ನಿಜವಾಗಿ ಕೆಟ್ಟವರು ಮುಸ್ಲಿಮರಲ್ಲೂ ಇದ್ದಾರೆ, ಹಿಂದೂಗಳಲ್ಲೂ ಇದ್ದಾರೆ. ಅವರ ಧರ್ಮದ ಕಾರಣಕ್ಕಾಗಿ ಅವರು ಕೆಟ್ಟವರಾಗಿಲ್ಲ. ಆ ಕೆಟ್ಟತನಕ್ಕೆ ಅವರು ಹೊಣೆಗಾರರೇ ಹೊರತು ಅವರ ಧರ್ಮ ಅಲ್ಲ. ಆದರೆ ವ್ಯಕ್ತಿಯ ಕೆಟ್ಟತನವನ್ನ ಆತನ ಧರ್ಮದೊಂದಿಗೆ ಜೋಡಿಸಿ ಅಪಪ್ರಚಾರ ಮಾಡುವುದು ಮಾತ್ರ ನಿಂತಿಲ್ಲ. ಈ ಅಪಪ್ರಚಾರಕ್ಕೆ ಇದೀಗ ಅನುಷ್ಕಾ ಪವಾರ್ ಉತ್ತರವನ್ನು ನೀಡಿದ್ದಾರೆ.